ನಮಸ್ಕಾರ, jagadol ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಕತೆ ಕೇಳೋಣ. ಸಹಾಯ ಮಾಡೋದಂದ್ರೆ ನಿಜವಾಗ್ಲೂ ಏನು, ಅದನ್ನ ತಿಳಿಸ್ಕೊಡೋ ಒಂದು ಅದ್ಭುತವಾದ ಕತೆ ಇದು. ಹಾಗಾದ್ರೆ ಬನ್ನಿ ಕತೆ ಶುರು ಮಾಡೋಣ. ಇದು ನಮ್ಮೆಲ್ಲರಿಗೂ ಗೊತ್ತಿರೋ ಶ್ರೀಕೃಷ್ಣ ಮತ್ತು ಅರ್ಜುನನಿಗೆ ಸಂಬಂಧಪಟ್ಟ ಒಂದು ಪ್ರಸಂಗ. ನೋಡಿ, ನಾವೆಲ್ಲ ಅನ್ಕೋತೀವಿ ಬೇರೆಯವರಿಗೆ ಹೆಲ್ಪ್ ಮಾಡೋದು ಒಳ್ಳೆ ಕೆಲ್ಸ ಅಂತ. ಹೌದು, ಖಂಡಿತ. ಆದರೆ ನಿಜವಾದ ಸಹಾಯ ಅಂದ್ರೆ ಏನು? ಅದು ನಾವು ಅನ್ಕೊಂಡಷ್ಟು ಸಿಂಪಲ್ ಆಗಿದ್ಯಾ? ಬನ್ನಿ, ಈ ಕತೆ ನಮ್ಮನ್ನ ಆ ಪ್ರಶ್ನೆಯ ಆಳಕ್ಕೆ ಕರ್ಕೊಂಡೋಗುತ್ತೆ. ಸೊ ಈ ಕಥೆ ಶುರುವಾಗೋದೇ ಒಂದು ಪ್ರಶ್ನೆಯಿಂದ. ಅರ್ಜುನ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ಭಿಕ್ಷುಕನನ್ನ ನೋಡ್ತಾನೆ. ಅವನನ್ನ ನೋಡಿದ ತಕ್ಷಣ ಅರ್ಜುನನ ತಲೆಯಲ್ಲಿ ಒಂದು ಕನ್ಫ್ಯೂಷನ್ ಶುರುವಾಗುತ್ತೆ. ಏನಪ್ಪಾ ಅಂದ್ರೆ, ಕೆಲವೊಮ್ಮೆ ನಾವು ಒಳ್ಳೆ ಮನಸ್ಸಿನಿಂದಾನೇ ಹೆಲ್ಪ್ ಮಾಡಿರ್ತೀವಿ, ಆದ್ರೂ ರಿಸಲ್ಟ್ ಯಾಕೆ ಕೆಟ್ಟದಾಗಿರುತ್ತೆ ಅಂತ. ನೋಡಿ, ಈ ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಇಡೀ ಕಥೆಯ ತಿರುಳು. ಮೊದಲನೇ ಭಾಗದಲ್ಲಿ ಅರ್ಜುನ ತನ್ನ ಹತ್ರ ಇದ್ದ ಅಪಾರವಾದ ದುಡ್ಡಿನಿಂದ, ಸಂಪತ್ತಿನಿಂದ ಆ ಭಿಕ್ಷುಕನ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಹೇಗೆ ಟ್ರೈ ಮಾಡ್ತಾನೆ ಅಂತ ನೋಡೋಣ. ಆದ್ರೆ ಅವನ ಪ್ರಯತ್ನಗಳು ಯಾಕೆ ಫೇಲ್ ಆಯ್ತು ನೋಡೋಣ ಬನ್ನಿ. ಆ ಭಿಕ್ಷುಕನನ್ನ ನೋಡಿ ಅರ್ಜುನನಿಗೆ ಪಾಪ ಅನ್ಸುತ್ತೆ. ಅವನು ತಕ್ಷಣ ಒಂದು ಚೀಲ ತುಂಬಾ ಚಿನ್ನದ ನಾಣ್ಯಗಳನ್ನ ತೆಗೆದು ಅವನ ಕೈಗಿಟ್ಟು, ನೋಡಪ್ಪ, ಇದನ್ನ ತಗೋ, ಇನ್ನು ಮುಂದೆ ಲೈಫ್ನಲ್ಲಿ ಯಾವತ್ತೂ ಭಿಕ್ಷೆ ಬೇಡೋ ಪರಿಸ್ಥಿತಿ ನಿನಗ್ ಬರಬಾರ್ದು ಅಂತ ಹೇಳ್ತಾನೆ. ಆದ್ರೆ ಏನಾಯ್ತು ಗೊತ್ತಾ? ಅರ್ಜುನ ಕೊಟ್ಟ ದುಡ್ಡಿದೆಯಲ್ಲ, ಅದು ಆ ಭಿಕ್ಷುಕನ ಮೈಂಡ್ಸೆಟ್ಟನ್ನೇ ಚೇಂಜ್ ಮಾಡ್ಲಿಲ್ಲ. ಆ ಹಣ ಸಿಕ್ಕಿದ ತಕ್ಷಣ ಅವನು ನನಗೊಂದು ದೊಡ್ಡ ಮನೆ ಕಟ್ಟಿಸ್ಬೇಕು ಅಂತ ಕನಸು ಕಾಣಕ್ ಶುರು ಮಾಡ್ದ ಅಷ್ಟೇ. ಅದರಿಂದ ಒಂದು ಒಳ್ಳೆ ಬದುಕು ಕಟ್ಕೊಳ್ಳೋಣ ಅಂತ ಯೋಚನೆನೇ ಮಾಡಿಲ್ಲ. ಅವನ ಈ ಸೆಲ್ಫಿಶ್ ಯೋಚನೆನೇ ಅವನಿಗೆ ಮುಳುವಾಯ್ತು. ರಾತ್ರಿ ಒಬ್ಬ ಕಳ್ಳ ಬಂದು ಆ ಇಡೀ ಚೀಲಾನೇ ಕತ್ಕೊಂಡೋಗ್ಬಿಟ್ಟ. ಮರ್ದಿನ ಅರ್ಜುನ ನೋಡಿದ್ರೆ ಅದೇ ಭಿಕ್ಷುಕ ಮತ್ತೆ ಅದೇ ಜಾಗದಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾನೆ. ಅರ್ಜುನನಿಗೆ ಫುಲ್ ಡಿಸಪಾಯಿಂಟ್ ಆಗೋಯ್ತು. ಈ ಸಲ ಅವನು ಇನ್ನೂ ದೊಡ್ಡ, ಇನ್ನೂ ವ್ಯಾಲ್ಯೂಬಲ್ ಗಿಫ್ಟ್ ಕೊಡ್ತಾನೆ. ಏನದು? ಒಂದು ದೊಡ್ಡ ಡೈಮಂಡ್. ಈ ಸಲ ಭಿಕ್ಷುಕ ಸ್ವಲ್ಪ ಹುಷಾರಾಗ್ತಾನೆ. ವಜ್ರನ ಸೇಫಾಗಿಡೋಕಂತ ಮನೇಲಿದ್ದ ಒಂದು ನೀರಿನ ಮಡಕೆ ಒಳಗೆ ಹಾಕಿ ಮುಚ್ಚಿಡ್ತಾನೆ. ಅದೇ ಪಾಪ ಅವನ ಹೆಂಡ್ತಿಗೆ ಈ ವಿಷಯ ಗೊತ್ತೇ ಇರಲ್ಲ. ಅವಳು ನೀರ್ ತರಕಂತ ಅದೇ ಮಡಕೆನ ಎತ್ಕೊಂಡು ನದಿಗೆ ಹೋಗ್ತಾಳೆ. ಅಯ್ಯೋ, ಏನಾಗ್ಬೇಡ ಅನ್ಕೊಂಡಿದ್ರೋ ಅದೇ ಆಗೋಯ್ತು. ಆ ವಜ್ರ ನದಿಯಲ್ಲಿ ಜಾರಿ ಎಲ್ಲೋ ಕಳ್ದೋಗೋಯ್ತು. ಇದೆಲ್ಲವನ್ನೂ ಶ್ರೀಕೃಷ್ಣ ದೂರದಿಂದ ನೋಡ್ತಾ ಇರ್ತಾನೆ, ಅರ್ಜುನನ ಎರಡೂ ಪ್ರಯತ್ನಗಳು ಹೇಗೆ ಫೇಲ್ ಆಯ್ತು ಅಂತ. ಈಗ ಕೃಷ್ಣನೇ ಇಂಟರ್ಫಿಯರ್ ಆಗೋಕೆ ಡಿಸೈಡ್ ಮಾಡ್ತಾನೆ. ಆದ್ರೆ ಕೃಷ್ಣನ ದಾರಿನೇ ಬೇರೆ ಇತ್ತು, ಕಂಪ್ಲೀಟ್ ಆಗಿ ಡಿಫ್ರೆಂಟ್. ಇಲ್ಲೇ ನೋಡಿ ಕತೆಗೆ ಒಂದು ಸಖತ್ ಟ್ವಿಸ್ಟ್ ಸಿಗೋದು. ಇಲ್ಲಿ ನೀವು ಗಮನಿಸಬೇಕು, ಅರ್ಜುನ ಕೊಟ್ಟ ಚೀಲಗಟ್ಲೆ ಚಿನ್ನ, ದೊಡ್ಡ ವಜ್ರ ಇದ್ಯಾವುದೂ ಅಲ್ಲ. ಶ್ರೀಕೃಷ್ಣ ಆ ಭಿಕ್ಷುಕನ ಕೈಗಿಟ್ಟಿದ್ದು ಕೇವಲ ಎರಡೇ ಎರಡು ಸಣ್ಣ ನಾಣ್ಯಗಳನ್ನ. ಜಸ್ಟ್ ಇಮ್ಯಾಜಿನ್, ಒಂದು ಕಡೆ ಅಷ್ಟೊಂದು ಸಂಪತ್ತು, ಇನ್ನೊಂದ್ ಕಡೆ ಜಸ್ಟ್ ಎರಡು ಕಾಯಿನ್ಸ್. ಇದು ಹೇಗ್ ವರ್ಕ್ ಆಡುತ್ತೆ? ನಂಬೋಕೆ ಆಗಲ್ಲ. ಆದ್ರೆ ಆ ಎರಡು ನಾಣ್ಯಗಳಿಂದ ಒಂದು ಮಿರಾಕಲ್ ಆಗೋಗುತ್ತೆ. ಹೇಗಪ್ಪ ಅಂದ್ರೆ, ಆ ಭಿಕ್ಷುಕ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಮೀನು ನೀರಿಲ್ದೆ ಒದ್ದಾಡ್ತಾ ಇರೋದನ್ನ ನೋಡ್ತಾನೆ. ಬಹುಶಃ ಲೈಫ್ನಲ್ಲೇ ಮೊದಲನೇ ಸಲ ಅವನು ತನ್ನ ಬಗ್ಗೆ ಬಿಟ್ಟು ಇನ್ನೊಂದು ಜೀವದ ಬಗ್ಗೆ ಯೋಚಿಸ್ತಾನೆ.
ತಕ್ಷಣ ಆ ಎರಡು ನಾಣ್ಯ ಕೊಟ್ಟು ಆ ಮೀನನ್ನು ತಗೊಂಡು ಅದರ ಪ್ರಾಣ ಉಳಿಸಕ್ಕೆ ನದಿಗೆ ಬಿಡ್ತಾನೆ. ಇದು ಅವನು ಮಾಡಿದ ಮೊದಲ ನಿಸ್ವಾರ್ಥ ಕೆಲ್ಸ. ಆ್ಯಂಡ್ ವಾವ್, ಏನಾಯಿತು ಗೊತ್ತಾ? ಮೀನನ್ನ ನದಿಗೆ ಬಿಟ್ಟ ತಕ್ಷಣ ಅದು ತನ್ನ ಬಾಯಿಂದ ಆ ಕಳೆದು ಹೋಗಿದ್ದ ವಜ್ರನ ಹೊರಗುಗುಳುತ್ತೆ. ಇದನ್ನ ನೋಡಿದ ಭಿಕ್ಷುಕನಿಗೆ ಖುಷಿಯಾಗಿ ಸಿಕ್ತು ಸಿಕ್ತು ಅಂತ ಜೋರಾಗಿ ಕೂಗ್ತಾನೆ. ಅವನ ಕೂಗು ಕೇಳಿ ಹತ್ತಿರದಲ್ಲೇ ಬಚ್ಚಿಟ್ಕೊಂಡಿದ್ದ ಕಳ್ಳ ಅಯ್ಯೋ ನಾನೇ ಸಿಕ್ಕಿಬಿದ್ದೆ ಅನ್ಕೊಂಡು ಹೆದರಿ ತಾನು ಕದ್ದಿದ್ದ ಚಿನ್ನದ ಚೀಲನ ವಾಪಸ್ ತಂದ್ಕೊಟ್ಬಿಡ್ತಾನೆ. ನೋಡಿ, ಎಂಥ ಅದ್ಭುತ! ಇದೆಲ್ಲ ನೋಡಿದ ಅರ್ಜುನನಿಗೆ ತಲೇನೇ ತಿರುಗಿ ಹೋಯ್ತು. ಅವನು ಕೃಷ್ಣನ ಹತ್ರ ಹೋಗಿ ಇದೇನಿದು, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಈ ಕಥೆಯ ಹಿಂದಿರೋ ನಿಜವಾದ ಸೀಕ್ರೆಟನ್ನ, ಆ ಪಾಠವನ್ನ ವಿವರಿಸ್ತಾನೆ. ನೋಡಿ, ಈ ಹೋಲಿಕೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಒಂದೇ ವ್ಯಕ್ತಿಗೆ ಮಾಡಿದ ಎರಡು ಥರದ ಸಹಾಯ, ಆದರೆ ರಿಸಲ್ಟ್ ಮಾತ್ರ ಕಂಪ್ಲೀಟ್ ಆಪೋಸಿಟ್. ಯಾಕೆ? ಯಾಕಂದ್ರೆ ಗಿಫ್ಟ್ ಹಿಂದಿರೋ ಇಂಟೆನ್ಷನ್, ಆ ಉದ್ದೇಶ ಇದೆಯಲ್ಲ, ಅದೇ ಎಲ್ಲವನ್ನೂ ಡಿಸೈಡ್ ಮಾಡುತ್ತೆ. ಅರ್ಜುನನ ಹೆಲ್ಪ್ ಆ ಭಿಕ್ಷುಟನನ್ನ ಸೆಲ್ಫಿಶ್ ಆಗಿ ಯೋಚಿಸೋ ಹಾಗೆ ಮಾಡಿದ್ರೆ, ಕೃಷ್ಣನ ಆ ಎರಡು ನಾಣ್ಯಗಳು ಅವನಲ್ಲಿ ನಿಸ್ವಾರ್ಥತೆಯನ್ನ, ಬೇರೆಯವರ ಬಗ್ಗೆ ಯೋಚಿಸೋ ಗುಣವನ್ನ ಜಾಗೃತಗೊಳಿಸಿತು. ಸೊ ಈ ಕಥೆಯ ಅತಿ ಮುಖ್ಯವಾದ ಪಾಯಿಂಟ್, ಆ ಕ್ಲೈಮ್ಯಾಕ್ಸ್ ಏನಪ್ಪಾ ಅಂದ್ರೆ ಶ್ರೀಕೃಷ್ಣ ಅರ್ಜುನನಿಗೆ ಹೇಳೋ ಈ ಮಾತು. ಅರ್ಜುನ ಯಾವಾಗ ಅವನು ಕೇವಲ ತನ್ನ ಬಗ್ಗೆ ಮಾತ್ರ ಯೋಚಿಸ್ತಾ ಇದ್ನೋ ಆಗ ಅವನು ಎಲ್ಲವನ್ನೂ ಕಳ್ಕೊಂಡ. ಯಾವಾಗ ಅವನು ಇನ್ನೊಂದು ಜೀವದ ಬಗ್ಗೆ ಯೋಚಿಸಿದ್ನೋ ಆಗ ಕಳ್ಕೊಂಡಿದ್ದನ್ನೆಲ್ಲ ವಾಪಸ್ ಪಡ್ಕೊಂಡ. ನೋಡಿ, ನಿಸ್ವಾರ್ಥ ಯೋಚನೆಗೆ ಎಷ್ಟು ಪವರ್ ಇದೆ ಅಂತ. ಹಾಗಾದ್ರೆ ಫೈನಲ್ ಆಗಿ ಈ ಕಥೆಯಿಂದ ನಾವು ಏನ್ ಕಲಿಬೋದು? ಈ ಅದ್ಭುತವಾದ ಪಾಠವನ್ನ ನಮ್ಮ ಲೈಫ್ನಲ್ಲಿ ನಾವು ಹೇಗೆ ಅಳವಡಿಸ್ಕೊಳ್ಳೋದು? ಈ ಇಡೀ ಕಥೆಯ ಸಾರಾಂಶ ಇಷ್ಟೇ. ನಿಜವಾದ ಸಹಾಯ ಅಂದ್ರೆ ನಾವೆಷ್ಟು ದೊಡ್ಡ ಗಿಫ್ಟ್ ಕೊಟ್ವಿ, ಅದರ ಬೆಲೆ ಎಷ್ಟು ಅನ್ನೋದ್ರಲ್ಲಿಲ್ಲ. ಬದಲಿಗೆ ನಾವು ಕೊಟ್ಟ ಸಹಾಯ ಅದನ್ನ ತಗೊಂಡವರ ಹೃದಯದಲ್ಲಿ, ಅವರ ಯೋಚನಾ ಲಹರಿಯಲ್ಲಿ ಯಾವ ಥರದ ಬದಲಾವಣೆ ತರತ್ತೆ ಅನ್ನೋದ್ರಲ್ಲಿದೆ. ನಮ್ಮ ಹೆಲ್ಪ್ನ ಉದ್ದೇಶ ಬರೀ ದುಡ್ಡು ಕೊಡೋದಾಗಿರಬಾರ್ದು. ಬದಲಿಗೆ ಅವರಲ್ಲಿ ಕರುಣೆ, ಅನುಕಂಪ ಮತ್ತು ಸ್ವಂತ ಕಾಲ್ಮೇಲೆ ನಿಲ್ಲೋ ಶಕ್ತಿನ ಪ್ರೇರೇಪಿಸೋ ಹಾಗೆ ಇರಬೇಕು. ಇವತ್ತು ನಮ್ಮ ಜಗದೊಳ್ ಜೊತೆ ಸೇರಿ ಈ ಕಥೆಯ ಆಳವಾದ ಅರ್ಥವನ್ನ ತಿಳ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಮತ್ತೆ ಇದರಿಂದ ಏನಾದರೂ ಒಂದು ಒಳ್ಳೆ ವಿಷಯ ಕಲ್ತ್ರಿ ಅಂತ ನಾವು ಭಾವಿಸ್ತೀವಿ. ಮುಂದಿನ ಬಾರಿ ಇದೇ ಥರದ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಥೆಗಳನ್ನ, ಸತ್ಯಗಳನ್ನ ಹೊತ್ತು ನಿಮ್ ಮುಂದೆ ಬರ್ತೀವಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ.